ಅದು ರಾಜ್ಯ ಸರ್ಕಾರ ಕೇಳಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಆಗ್ತದೆ, ಕೇಂದ್ರ ಸರ್ಕಾರ ಕೇಳಿದ್ರೆ ರಾಜ್ಯ ಸರ್ಕಾರಗಳ ಮೇಲೆ ಆಗ್ತದೆ. ಹೆಂಗ್ ಹುರಿದುಂಬಿಸ್ತಾರೆ ಅಂತಂದ್ರೆ ಹಸಿರು ಟವಲ್ ಹಾಕೊಂಡ್ಬಂದು ನಾನು ರೈತ, ನಾನು ರೈತ, ನಾನು ರೈತ ಅಂತ ಹೇಳ್ತಾರೆ. ಆಮೇಲೆ ನಿಮ್ಮನ್ನು ಮರ್ತು ಬಿಡ್ತಾರೆ. ನಮಗೆ ನಿಮ್ಮನ್ನ ಬೇಡ್ತಕ್ಕಂತ ಅವಶ್ಯಕತೆ ಇಲ್ಲ, ರೈತರಿಗೆ ನಿಮ್ಮನ್ನು ಬೇಡ್ತಕ್ಕಂತ ಅವಶ್ಯಕತೆ ಇಲ್ಲ. ನೀವು ನಮ್ಮ ಋಣದಲ್ಲಿರ್ತಕ್ಕಂಥವ್ರು. ಯಾವುದೇ ಸರ್ಕಾರ ಆಗಿರ್ಬೋದು, ಅದು ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು. ಅಂತ ಎಲ್ಲ ಬಸವಾದಿ ಪ್ರಮಥರನ್ನ ಕರ್ತೃ ಹುಚ್ಚೇಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಡೆದಿರ್ತಕ್ಕಂಥದ್ದು, ಬಹುಶಃ ಒಂದು ಸಂಘದಿಂದ ನಡೆದಿರ್ತಕ್ಕಂಥದ್ದಲ್ಲ, ಇದು ರೈತರಿಂದ ನಡೆದಿರ್ತಕ್ಕಂಥದ್ದು. ಸಂಘಟನೆ ಹೇಗೆ ಆಗ್ಬೇಕು ಅಂತಂದ್ರೆ ಅದನ್ನು ನೋಡ್ತಕ್ಕಂಥವ್ರಿಗೆ ಕಣ್ಣು ಮಿಟುಕಿಸುವ ಹಾಗೆ ಸಂಘಟನೆ ಆಗ್ಬೇಕು ಅಂದ್ರೆ ಅದು ರೈತ ಸಂಘ ಮಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಅಮೀನ್ಗಡದ ಪರಮ ಪೂಜ್ಯ ಶಂಕರರಾಜೇಂದ್ರ ಮಹಾಸ್ವಾಮಿಗಳು ಕೂಡ ಪ್ರಣಾಮಗಳು ಸಲ್ಲಿಸಿ, ಹಾಗೂ ಹಿರಿಯರು ಅನುಭಾವಿಗಳಾಗಿರ್ತಕ್ಕಂಥ ರೈತ ಸಂಘದ ಮುಖಂಡರಿಗೂ ಕೂಡ ಪ್ರಣಾಮ ಶರಣಾರ್ಥಿಗಳನ್ನ ತಿಳಿಸಿ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಅಭಿಮಾನಿಗಳೇ, ಬಹುಶಃ ಬಹಳ ದಿನಗಳಿಂದ, ವರ್ಷಗಳಿಂದ, ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ನಡೆದಿರ್ತಕ್ಕಂಥ ಈ ಹೋರಾಟ, ಬಹುಶಃ ಇವತ್ತು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಈ ಎಲ್ಲ ಏನು ಹೋರಾಟ ಇದೆ, ನಮಗೆ ನಿಮ್ಮನ್ನ ಬೇಡ್ತಕ್ಕಂಥ ಅವಶ್ಯಕತೆ ಇಲ್ಲ, ರೈತರಿಗೆ ನಿಮ್ಮನ್ನ ಬೇಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ನಮ್ಮ ಋಣದಲ್ಲಿರ್ತಕ್ಕಂಥವ್ರು. ಯಾವುದೇ ಸರ್ಕಾರ ಆಗಿರ್ಬೋದು, ಅದು ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಋಣವನ್ನ ತೀರಿಸ್ರಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತನೂ ಕೂಡ ನಡೆದಿರ್ತಕ್ಕಂಥದ್ದು. ಬಹುಶಃ ಪಕ್ಕದ ರಾಜ್ಯದಲ್ಲಿ ನಾಲ್ಕು ಸಾವಿರ ಕೊಡ್ತಾರೆ, ಇನ್ನೊಂದು ರಾಜ್ಯದಲ್ಲಿ ನಾಲ್ಕೂವರೆ ಸಾವಿರ ಕೊಡ್ತಾರೆ, ನಮ್ಮ ರಾಜ್ಯದಲ್ಲಿ ಕೊಡ್ದಕ್ಕೆ ನಿಮ್ಮ ಅಪ್ಪನ ಗಂಟೆ ಏನ್ ಹೋಗುತ್ತೆ ಅಂತಕ್ಕಂಥದ್ದನ್ನ ಕೇಳ್ತಕ್ಕಂಥದ್ದು ನಾವೆಲ್ಲರೂ ಕೂಡ ರೈತರಾಗಿರ್ತಕ್ಕಂಥ ಆಸೆ ಪಡೋದಲ್ಲ. ನಾವೇನು ದುಡ್ಡು ಕಷ್ಟಪಟ್ಟಿದೀವಿ, ನಾವೇನು ದುಡ್ದಿದೀವಿ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತಕ್ಕಂಥ ಕೇಳ್ತಕ್ಕಂಥ ಕೆಲಸ ಇವತ್ತಿನ ದಿವಸ ರೈತರು ಮಾಡ್ತಕ್ಕಂಥದ್ದು. ಪೂಜ್ಯರೇ ಹೇಳಿದ ಹಾಗೆ ನಿಮ್ಮ ನಿಮ್ಮ ಶಾಸಕರ ಬೆಲೆಯನ್ನ ಹೆಚ್ಚು ಮಾಡ್ಕೊಳ್ತಕ್ಕಂಥ ಕೆಲಸ ನೀವು ಅಲ್ಲೇನೆ ಓಪನ್ ಆಗಿ ಮಾಡ್ಕೊಳ್ತೀರಿ. ಆದ್ರೆ ರೈತ ಬೆಳೆದಿರ್ತಕ್ಕಂಥದ್ದು ಎಷ್ಟು ಕೆಟ್ಟದ್ದಂತಂದ್ರೆ ಇವತ್ತಿನ ದಿವಸ ನಮ್ಮ ರೈತರ ಪರಿಸ್ಥಿತಿ ಒಂದು ಯಾವುದೋ ಒಂದು ಸ್ಲಿಪ್ಪರಿನ ಒಂದು ಬೆಲೆಯನ್ನು ಗುರುತಿಸ್ತಕ್ಕಂಥದ್ದು ಉತ್ಪನ್ನ ಮಾಡಿರ್ತಕ್ಕಂಥವ್ನಿಗೆ ಹಕ್ಕಿದೆ. ಆದ್ರೆ ರೈತ ಉತ್ಪನ್ನ ಮಾಡಿರ್ತಕ್ಕಂಥ ಉತ್ಪನ್ನಕ್ಕೆ ನೀವು ಬೆಲೆ ಕೊಡಂಗಿಲ್ಲ ಅಂತಂದ್ರೆ ನೀವೆಂತ ರಾಜಕಾರಣಿಗಳು, ನೀವೆಂತ ಸರ್ಕಾರ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ. ನಮ್ಮ ಬಗ್ಗೆ ಅವರಿಗೆ ಚಿಂತೆ ಇಲ್ಲ, ರೈತರ ಬಗ್ಗೆ ಅವರಿಗೆ ಚಿಂತೆ ಇಲ್ಲ, ಅವ್ರ ಬಗ್ಗೆ ಮಾತ್ರ ಚಿಂತೆ ಇರ್ತಕ್ಕಂಥದ್ದು. ಯಾವಾಗ ಎಲೆಕ್ಷನ್ ಬಂದ ಸಂದರ್ಭದಲ್ಲಿ ನಾವೆಲ್ಲ ಮುಗ್ಧರು, ನಾವು ರೈತರೆಲ್ಲ ನಾವೆಲ್ಲರೂ ಮುಗ್ಧರು. ನಮ್ಮನ್ನ ಹೆಂಗ್ ಹುರಿದುಂಬಿಸ್ತಾರೆ ಅಂತಂದ್ರೆ ಹಸಿರು ಟವಲ್ ಹಾಕೊಂಡ್ಬಂದು ನಾನು ರೈತ, ನಾನು ರೈತ, ನಾನು ರೈತ ಅಂತ ಹೇಳ್ತಾರೆ. ಆಮೇಲೆ ನಿಮ್ಮನ್ನು ಮರ್ತು ಬಿಡ್ತಾರೆ. ರೈತ ರೈತ ಅಂದವ್ರು ನಮ್ಮನ್ನೆಲ್ಲ ಮರ್ತು ಬಿಡ್ತಕ್ಕಂಥ ವ್ಯವಸ್ಥೆ ಇವತ್ತಿನ ದಿವಸ ಆಗಿರ್ತಕ್ಕಂಥದ್ದು. ರೈತರಿಗೆ ನೋವಾದಾಗ ಯಾರು ಸ್ಪಂದಿಸ್ತಾರೆ ಅವ್ರು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ಬೆಂಬಲ ಬೆಲೆಯನ್ನ ಕೊಡ್ತಕ್ಕಂಥದ್ದು. ನಿನ್ನೆ ಹಲವಾರು ವಿಚಾರಗಳನ್ನ ಆ, ತಾವೆಲ್ಲರೂ ಕೂಡ ಕೇಳಿರ್ತಕ್ಕಂಥದ್ದು. ಇವತ್ತಿನ ಒಂದು ಮೀಟಿಂಗ್ ಆಗುತ್ತೆ. ನಾವೆಲ್ಲ ಆಶಾಭಾವನೆಯನ್ನು ಉಳ್ತಕ್ಕಂಥವ್ರು ರೈತರು. ಯಾಕಂದ್ರೆ ನಾವೆಲ್ಲ ಸಾಮಾನ್ಯರಲ್ಲ, ನೇಗಿಲ ಹಿಡಿದು ನಾವೆಲ್ಲ ಯೋಗಿಗಳಾಗಿರ್ತಕ್ಕಂಥವ್ರು, ನೇಗಿಲ ಯೋಗಿಗಳಾಗಿರ್ತಕ್ಕಂಥವ್ರು, ನಾವೆಲ್ಲ ತಪಸ್ಸಿನಿಂದ ಬೆಳೆದಿರ್ತಕ್ಕಂಥವ್ರು. ನಮಗೆ ಗೊತ್ತಿದೆ ನಮ್ಮ ಶಕ್ತಿ ಏನಿದೆ ಅಂತ ಗೊತ್ತಿದೆ. ನಿಮ್ಮ ಶಕ್ತಿ ಗೊತ್ತಾಗ್ಬೇಕಾಗಿತ್ತು ಅಂತಂದ್ರೆ ನೀವು ಸರಿಯಾಗಿರ್ತಕ್ಕಂಥದ್ದು ನಡಿಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ, ಬಹುಶಃ ಈ ಈ ಒಂದು ಹೋರಾಟ ನಿರಂತರವಾಗಿ ಇರ್ತಕ್ಕಂಥದ್ದು. ಯಾಕಂದ್ರೆ ಅವ್ರು ಮತ್ತಷ್ಟು ಎಚ್ಚರಿಸ್ಲೇಬೇಕು. ನಮ್ಮ ರಾಜಕಾರಣಿಗಳ ಚರ್ಮ ಹೆಂಗಾಗಿದೆ ಅಂತಂದ್ರೆ ಯಾವ್ದಕ್ಕಾದ್ರ ಏನು ಎಮ್ಮಿ ಚರ್ಮ ಅಂತ ಕರಿತಿದ್ರಿ ಹತ್ರ, ಅದಕ್ಕಿಂತ ದಪ್ಪ ಚರ್ಮ ಆಗ್ಬಿಟ್ಟವೆ ರಾಜಕಾರಣಿಗಳು. ಅದಕ್ಕೆ ದಯವಿಟ್ಟು ನಮ್ಮ ಕೂಗನ್ನ, ರೈತರ ಕೂಗನ್ನ ತಾವೆಲ್ಲರೂ ಕೂಡ ಕೇಳಬೇಕು. ಏನಾಗಂಗಿಲ್ಲ, ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಎದಕ್ಕೆದಕ್ಕೆ ಖರ್ಚು ಮಾಡ್ತೀರಿ. ಆದ್ರೆ ನೀವು ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ನಮ್ಮನ್ನ ಹೆಂಗ್ ಮಾಡಿದಾವೆ ಅಂದ್ರೆ ಒಂದು ಕತ್ತೆ ರೀತಿಯಲ್ಲಿ ಮಾಡಿದಾವೆ. ಇಬ್ರು ಪ್ರಧಾನ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಅದ್ರ ಮೇಲೆ ಕುಂತು ನಮ್ಗೆ ಹುಲ್ಲು ತೋರಿಸ್ಕೊಂತ ಹೊಂಟು ಬಿಟ್ಟಾರ. ಮುಂದೆ ಕತ್ತಿ ಮುಂದೆ ಮುಂದೆ ಒಳ್ಳೇದಾಗತ್ತೆ ನಿಮ್ಗೆ, ಮುಂದೆ ಒಳ್ಳೇದಾಗತ್ತೆ, ಮುಂದೆ ಒಳ್ಳೇದಾಗತ್ತ, ಮುಂದೆ ಒಳ್ಳೇದಾಗತ್ತೆ. ಈಗ ಹೇಳ್ರಿ, ಈಗ ಸಹಾಯತಕ್ಕಿರ್ತದ್ದು. ಈಗಿನ ವ್ಯವಸ್ಥೆಗಳ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ರೈತರು ಬಹಳ ಮನಸ್ಪೂರ್ವಕವಾಗಿ ನಾವೇನ್ ಮಾಡ್ಬೋದು, ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ, ನಿಮ್ಗೇನು ತೊಂದರೆ ಮಾಡಂಗಿಲ್ಲ, ಆದ್ರೆ ನಮಗ್ ನೀವು ತೊಂದರೆ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಿ ಈ ಹೋರಾಟ ಇದು ಯಶಸ್ವಿ ಆಗ್ಬೇಕು. ಈ ನಮ್ಮ ಏನೋ ಕಷ್ಟ ಇದೆ, ನಾವು ದುಡಿಬೇಕಾದ್ರೂ ಕೂಡ ಕಷ್ಟಪಟ್ಟ ದುಡಿಬೇಕು, ಮತ್ತೆ ನಿಮ್ಮ ಹತ್ರ ಬೇಡಬೇಕಾದ್ರೂ ಕೂಡ ಕಷ್ಟಪಡೋದನ್ನೇ ಆಗಿದೆ. ಅದಕ್ಕೆ ನಮ್ಮ ಕೂಗನ್ನ ನಿಮ್ಮ ಮನಸ್ಸುಗಳು, ಮೃದುವಾದ ಮನಸ್ಸುಗಳು, ಗಟ್ಟಿಯಾದ ಮನಸ್ಸುಗಳು, ನಿಮ್ಮ ಮೃದುವಾದ ಮನಸ್ಸುಗಳಲ್ಲ, ಅದು ಮೃದುವಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಬೇಡಿಕೆಗಳನ್ನ ತಾವೆಲ್ಲರೂ ಕೂಡ ಈಡೇರಿಸ್ರಿ. ಅದು ರಾಜ್ಯ ಸರ್ಕಾರ ಕೇಳಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಆಗ್ತದೆ, ಕೇಂದ್ರ ಸರ್ಕಾರ ಕೇಳಿದ್ರೆ ರಾಜ್ಯ ಸರ್ಕಾರಗಳ ಮೇಲೆ ಆಗ್ತದೆ.